ಜನ ಟು ಬಿ ವೆರಿ ಆನೆಸ್ಟ್, ಸುಮಾರು ಕಡೆ ನೀವು ಚಿನ್ನ ಮೈ ಮೇಲೆ ಎಷ್ಟು ಹಾಕ್ಕೊಂಡಿದ್ದೀರಾ ಅನ್ನೋದಕ್ಕಿಂತ ನೀವು ಬಟ್ಟೆ ಎಷ್ಟು ಚೆನ್ನಾಗಿ ಹಾಕಿದ್ದೀರಾ ಅಂತ ನೋಡಿ ಜಡ್ಜ್ ಮಾಡೋರಿದ್ದಾರೆ.
Yeah.
ನೀವು ಪ್ರೆಸೆಂಟಬಲ್ ಆಗಿ ನಿಮ್ಮನ್ನು ನೀಟಾಗಿ ಹೋದರೆ ನೀವು ಜನ ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ.
Hmm. Yeah.
ಅದರಲ್ಲಿ ನಿಮ್ಮ ಹೋಲ್ ನಿಮ್ಮ ಒಂದು ಔಟ್ಲುಕ್ ಬಗ್ಗೆ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಜನಕ್ಕೊಂದು ಮೈಂಡ್ಸೆಟ್ ಮೈಂಡ್ಸೆಟ್ ಇರೋದೇ ಹಾಗೆ. ಇವತ್ತು ನೀವೆಷ್ಟು ಪ್ರೆಸೆಂಟಬಲ್ ಆಗಿ ಹೋಗ್ತೀರಾ, ನಿಮ್ಮ ಬಗ್ಗೆ ಒಂದು ಬಾಡಿ ಲ್ಯಾಂಗ್ವೇಜಲ್ಲಿ ನಿಮ್ಮ ಬಗ್ಗೆ ಒಂದು ಅವರಿಗೆ ಏನಂತಾರೆ ಒಂದು ಕನ್ಸಿಡರೇಷನ್ ಬಂದೇ ಬಿಡುತ್ತೆ.
Hmm.
Oh okay, she stylish, oh she is she is not stylish, ಇಲ್ಲ ಅಷ್ಟು ಸ್ಟೈಲ್ ಸೆನ್ಸ್ ಇಲ್ಲ, ಸ್ಟೈಲ್ ಸೆನ್ಸ್ ಇದೆ ಅನ್ನೋದು.
Yes. Hmm. True.
ಸೊ ಹಾಗಾಗಿ ಇವತ್ತು ಯಾರೇ ಹೋದರೂ ಬಟ್ಟೆ ತಗೊಳ್ಳೋದಕ್ಕೆ ನೀವು ಆ ಥರ ನೋಡಿದ್ರೆ ಎಲ್ಲರೂ ಕಲರ್ ಬಗ್ಗೆ ಕಾನ್ಷಿಯಸ್ ಆಗಿರ್ತಾರೆ.
Hmm.
ಆ ನೋಟಲ್ಲಿ ನನಗೆ styling ಅನ್ನೋದು ಇನ್ಬಿಲ್ಟ್ ಅಂತ ಹೇಳ್ದೆ ನಿಮಗೆ ಆಗಲೇ ನಾನು.
Hmm.
ಅದು ನನಗೆ ಯಾರೋ ಹೇಳ್ಕೊಟ್ಟು ಬಂದಿರೋವಂಥದ್ದಲ್ಲ, ನಾನು ನೋಡು ನೋಡಿಬಿಟ್ಟು ಕಲ್ತಿ, ಅಂದರೆ ನಮ್ಮ ಮಮ್ಮಿಯವರೆಲ್ಲ ನೋಡು ಅವಾಗ ನನಗೆ ಹಾಕ್ಸೋ ಡ್ರೆಸ್ಸಿಂದ ಜನ ಕೊಡ್ತಿದ್ದ ಇಂಪಾರ್ಟೆನ್ಸಿಂದನೋ ಏನೋ ಅದು ನನಗೆ ಕ್ಯಾರಿ ಓವರ್ ಆಗಿಬಿಟ್ಟಿದೆ ಅವಾಗಿಂದನೂ.
Yeah.
ಇವತ್ತಿಗೂ ಅಷ್ಟೇ ನನ್ನ ಫ್ರೆಂಡ್ಸ್ ಎಷ್ಟೊಂದು ಜನ ಪಾಪ ಬುಟೀಕ್ಸು, ಅವ್ರು ನನ್ನ ಕ್ಲೋಸ್ ಫ್ರೆಂಡ್ಸ್ದೇ ಬುಟೀಕ್ಸ್, ಅವ್ರಿಂದನೇ ನಾನು ಜಾಸ್ತಿ ಇವತ್ತು ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿಸೋದು. ನಾನು Saris ಇಂಥ ಕಡೆ ಅಂತಲೇ ತಗೊಳ್ಳೋದಲ್ಲ, ನನಗೆ ಎಲ್ಲಿ ಇಷ್ಟ ಆಯಿತು ಅಂದರೂ ತೊಗೊಳ್ತೀನಿ.
Yes.
ನೂರು ರೂಪಾಯಿ ಸೀರೆ ಇಷ್ಟ ಆದರೂ ನೂರು ರೂಪಾಯಿ ಸೀರೆನೂ ತೊಗೊಳ್ತೀನಿ.
Yeah.
ಅದಕ್ಕಿಂತ anything if I like it ಅಂದರೆ ನನ್ನ ಲಿಮಿಟೇಷನಲ್ಲಿ ನಾನು ಖಂಡಿತ ನಾನು ತೊಗೊಳ್ತೀನಿ. ಫುಲ್ ಅವರೆಲ್ಲ ಜನ ಇಷ್ಟಪಡ್ತಿದ್ದಾರೆ ಅಂದ ತಕ್ಷಣನೇ. ಆ್ಯಂಡ್ ಇವತ್ತು ನಾನು ನನ್ನ ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡ್ತೀನಿ ಒಂದು styling, ಒಂದು ಸಾರಿಗೆ ಈ ಥರ Blouse ಇರಬೇಕು ಅಂದರೆ ನಾನು ಹೇಳ್ತೀನಿ.
Yeah.
ಅವರು ಅವ್ರು ಹೇಳಿದ್ಮೇಲೆ ಅದ್ರಲ್ಲಿ ಕರೆಕ್ಷನ್ಸ್ ನನಗೆ ಹಿಂಗೆ, because ನಾನು ಕ್ಯಾರಿ ಮಾಡೋಳು ನಾನು, ಡಿಸೈನರ್ಸ್ ಏನೇ ಹೇಳಿದ್ರು ಸಹ ಕ್ಯಾರಿ ಮಾಡೋಳು ನಾನು, ನನ್ನ ಕಂಫರ್ಟ್ನೆಸ್ ಏನು ಅನ್ನೋದನ್ನ ನಾನು ಶೇರ್ ಮಾಡಿಕೊಂಡು ಇವತ್ತಿಗೂ ನಾನು ಏನೇ ಬ್ಲೌಸಸ್ ಹಾಕಿದ್ರು ಅಟ್ಲೀಸ್ಟ್ styling ಬಗ್ಗೆ ನಮ್ದೊಂದು ಡಿಸ್ಕಷನ್ ಇರುತ್ತೆ.
ಹೌದು. ಹ್ಮ್.
ಯಾಕಂದರೆ ನಂದು ಮೆಷರ್ಮೆಂಟ್ಸ್ ಎಲ್ಲ ಆಲ್ರೆಡಿ ಇದೆ, ಎಲ್ಲ ಡನ್ಸೋಲ್ಲೇ ವರ್ಕ್ ಆಗಿಬಿಡುತ್ತೆ ನಮ್ಮದು, ಪೋರ್ಟ್ರೋ ಡನ್ಸೋಲ್ಲೇ ಬಂದ್ಬಿಡುತ್ತೆ.
ಹೌದು.
ಬಟ್ ನಾನು ಹೋಗೇ ಏನು ಇದು ಮಾಡಬೇಕು ಅನ್ನೋದೇನಿಲ್ಲ, but only with the styling they discuss with me.
ಯಾ.
ಇದು ಹಿಂಗಿದೆ, ಇದು ಓಕೆನಾ ಈ ಸಾರಿಗೆ ಅಂತ. ನನಗೆ ಅದು ನೋಡಿದ ತಕ್ಷಣ ಇಲ್ಲ ಇದಕ್ಕೆ ಹಿಂಗಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ಅದು ಇನ್ಬಿಲ್ಟ್ ಬಂದಿದೆ. ಹಾಗಾಗಿ Geethaserial also worked out very well for me for the character. ಯಾಕಂದರೆ ಭಾನುಮತಿ ಅಂದಿದ ತಕ್ಷಣ ಎಲ್ರಿಗೂ ಒಂದು ರಿಸರ್ವ್ಡ್ ಕ್ಯಾರೆಕ್ಟರ್ ಅದು.
ಯಾ. ಹ್ಮ್. ಹೌದು.
ಆ ಪಾತ್ರಕ್ಕೆ ತಕ್ಕ ಹಾಗೆ ನಾನು I try to carry over that styling ಅಂತ ಬಂದಾಗ.